ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು ಸಂಕ್ರಾಂತಿಯ ವ್ಲಾಗ್ ಆ್ಯಂಡ್ ಸಂಕ್ರಾಂತಿಯ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಸಂಕ್ರಾಂತಿ ದಿನ ನಾವು ವಿವಿಧ ಥರ ಅಡುಗೆಗಳನ್ನು ಮಾಡಿಬಿಟ್ಟು ಪ್ಲೇಟ್ ಮಾಡಿಬಿಟ್ಟು ಈ ಥರ ನಮ್ಮ ಪರಿಚಯದವ್ರಿಗೆಲ್ಲ ಹಂಚ್ತೀವಿ ಅಂತ ಲಾಸ್ಟ್ ವ್ಲಾಗಲ್ಲೇ ನಾನು ಹೇಳಿದ್ದೆ ತಮಗೆ. ಸೊ ಇವಾಗ ನಾನು ಅತ್ತಿಗೆ ಹೊರಡ್ತಾ ಇದ್ದೀವಿ. ಸೊ ಇಲ್ಲಿ ಒಬ್ಬರು ಆಂಟಿ ಮನೆಗೆ ಬಂದಿದ್ದೀವಿ. ಇವರು ನಮಗೆ ತುಂಬ ವರ್ಷದಿಂದ ಪರಿಚಯ. ಸೊ ಫಸ್ಟು ಅವ್ರ ಮನೆಗೇ ಕೊಟ್ಬಿಟ್ಟು ನಂತರ ಎಲ್ಲರಿಗೂ ಕೊಡಬೇಕು ಅಂತ ಫಸ್ಟ್ ಇಲ್ಲಿಗೇ ಬಂದಿದ್ದೀವಿ. ಆ್ಯಂಡ್ ಈ ಮನೆ ಬಂದುಬಿಟ್ಟು ನಮ್ಮ ಏರಿಯಾದಲ್ಲೇ ಇದೆ. ಸೊ ನಮ್ಮ ಏರಿಯಾದಲ್ಲಿರುವಂಥ ಪರಿಚಯದವ್ರಿಗಷ್ಟೇ ಕೊಡ್ತಾ ಇದ್ದೀವಿ, ತುಂಬ ದೂರ ಏನು ಹೋಗ್ತಾ ಇಲ್ಲ.
ಹೀರೋಯಿನ್ ಇದ್ದಂಗೆ ಚಂದ ಅದಾರ ಅವ್ರು.
ಸೊ ಮೊದಲೆಲ್ಲ ಚಿಕ್ಕವರಿದ್ದಾಗ ತುಂಬ ದೂರದವರೆಗೂ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತಿದ್ವಿ. ಬಟ್ ಈಗ ಅಷ್ಟೇ ಹತ್ತಿರದಲ್ಲಿದ್ದವ್ರಿಗೆ ಮಾತ್ರ ಕೊಟ್ಬಿಟ್ಟು ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಈ ಥರ ನೋಡಿ, ಅರಿಶಿನ ಕುಂಕುಮ ಕೊಟ್ಬಿಟ್ಟು ಈ ಥರ ನಮ್ಮ ಕಡೆಗೆಲ್ಲ ಕೊಡ್ತಾರೆ ನೋಡಿ. ಆ್ಯಂಡ್ ಉತ್ತರ ಕರ್ನಾಟಕದ ಕಡೆಗೆಲ್ಲ ಇದೇ ಥರ ಮಾಡ್ತಾರೆ. ಸೊ ನೆಕ್ಸ್ಟ್ ಇನ್ನೊಬ್ರ ಮನೆಗೆ ಬಂದಿದ್ದೀವಿ ಇವಾಗ. ಸೊ ಎಲ್ಲರೂ ಮನೆಗೂ ಬಂದಿದ್ದೀವಿ. ಜಸ್ಟ್ ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ಮಾತ್ರ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಈಗ ಮತ್ತೆ ಇಲ್ಲಿ ಒಬ್ಬರು ಮನೆಗೆ ಬಂದಿದ್ದೀವಿ. ಸೊ ಇವರು ಮುಸ್ಲಿಂ ಆಂಟಿ. ಸೊ ಇವ್ರಿಗೆ ಜಸ್ಟ್ ಈ ಥರ ಕೈಯಲ್ಲಿ ಮಾತ್ರ ಕೊಟ್ಟು ಬಂದ್ವಿ. ಸೊ ನೋಡಿ ಫ್ರೆಂಡ್ಸ್, ಇವಾಗ ಎಲ್ರಿಗೂ ಕೊಟ್ಟಾಯಿತು ನಮ್ಮ ಏರಿಯಾದಲ್ಲಿ. ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಆ್ಯಂಡ್ ಇವಾಗ ಮನೆಗೆ ಬಂದು ಊಟ ಎಲ್ಲ ಮಾಡ್ಕೊಂಡ್ವಿ. ಆ್ಯಂಡ್ ಇವಾಗ ಮತ್ತೆ ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈವ್ನಿಂಗು ಅತ್ತಿಗೆ ನಾನು ಇಬ್ಬರು ಮಕ್ಕಳನ್ನು ಕರ್ಕೊಂಡು ಚಾಟ್ ಸೆಂಟ್ರಿಗೆ ಹೋಗ್ತಾ ಇದ್ವಿ. Because ಅತ್ತಿಗೆಗೂ ಹಬ್ಬದಲ್ಲೇ ಮಾತ್ರ ರಜೆ ಸಿಗೋದು. ಸೊ ಹಾಗಾಗಿ ಇಬ್ಬರು ಸೇರಿದರೆ ಸಾಕು, ನಾವು ಸ್ವಲ್ಪ ಅಡ್ಡಾಡೋದು ಜಾಸ್ತಿನೇ, ಶಾಪಿಂಗು ಕೂಡ ಜಾಸ್ತಿನೇ ಮಾಡ್ತೀವಿ. ನಾವಿಬ್ಬರು ಅತ್ತಿಗೆ ನಾದಿನಿ ಅನ್ನೋದಕ್ಕಿಂತ ಜಾಸ್ತಿಯಾಗಿ ಫ್ರೆಂಡ್ಸ್ ಆಗಿ ಬಿಹೇವ್ ಮಾಡ್ತೀವಿ. ಸೊ ಮೊದಲಿಂದನೂ ಹಾಗೆ. ಸೊ ಇವಾಗ ಇಲ್ಲಿ ಬಂದಿದ್ದೀವಿ ನೋಡಿ ಚಾಟ್ ಸೆಂಟ್ರ್ ಹತ್ರ. ಸೊ ಇದು ನಮ್ಮನೆ ಹತ್ರನೇ ಇದೆ, ತುಂಬ ನಿಯರ್ ಆಗುತ್ತೆ. ಚಾಟ್ ಪುಚ್ಕ ಅಂತ ತುಂಬಾ ಚೆನ್ನಾಗಿದೆ ಇದು. ಮಕ್ಕಳಿಗೆ ಆಟ ಆಡೋಕ್ಕೂ ಕೂಡ ಚೆನ್ನಾಗಿ ಸ್ಪೇಸ್ ಇದೆ ಇಲ್ಲಿ.
ವಾಯ್ಸ್ ಬರ್ಬೇಕಾ?
ಸೊ ಇಲ್ಲಿ ಆದ್ಯ ಮತ್ತು ಗೋಲು ಇಬ್ಬರು ಆಟ ಆಡೋಕೆ ಬಂದಿದ್ದಾರೆ ಈಗ.
ಸಾವ್ಕಾಶ ಸಾವ್ಕಾಶ.
ಸೊ ಇಲ್ಲಿ ಬಂದುಬಿಟ್ಟು ತುಂಬ ರಶ್ ಏನಿರಲ್ಲ, ತುಂಬ ಕಮ್ಮಿ ಜನ ಬರ್ತಾರೆ.
ಆಡ
ಆ್ಯಂಡ್ ಒಂದು ರೀತಿ ಅದೇ ಚೆನ್ನಾಗಿ ಅನಿಸುತ್ತೆ, ಸ್ವಲ್ಪ ಫ್ರೀ ಆಗಿ ಸ್ಪೇಸ್ ಸಿಗುತ್ತೆ. ಆ್ಯಂಡ್ ನೋಡಿ ಈ ಥರ ಹೋಟೆಲ್ ಇದೆ, ಇದು ಚೆನ್ನಾಗಿದೆ ಅಂದ್ರೂ. ಸೊ ಇವಾಗ ಇಲ್ಲಿ ಫ್ರೆಂಚ್ ಫ್ರೈಸ್ ಆರ್ಡ್ರ್ ಮಾಡಿದ್ದೀವಿ. ಸೊ ಇಬ್ಬರೂ ಕೂಡ ಆದ್ಯ ಮತ್ತು ಗೋಲು ತಿಂತಾ ಇದ್ದಾರೆ. ಆ್ಯಂಡ್ ನಮಗೆ ಪೊಟ್ಯಾಟೊ ನಗೆಟ್ಸು, ವಡಾಪಾವೆಲ್ಲ ಆರ್ಡ್ರ್ ಮಾಡಿದ್ವಿ. ಸೊ ಇನ್ನೂ ಆರ್ಡ್ರ್ ಬರ್ತಾ ಇದೆ. ಆ್ಯಂಡ್ ಇಲ್ಲಿ ಒಂದು ಬೇಬಿ ಕೂಡ ಬಂದಿತ್ತು. ಸೊ ಆದ್ಯನ ಜೊತೆ ಆಟ ಆಡ್ತಾ ಇತ್ತು ಅದು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸೊ ಈ ಒಂದು ವಿಡಿಯೋ ತಮಗೆಲ್ಲ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಅದೇ ರೀತಿ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್ ಬಾಯ್.